ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ಇವತ್ತು ನಾವು ಆ, ಅಧ್ಯಾಯ ಸಂಖ್ಯೆ ಆರು ಸಮಗ್ರ ಅರ್ಥಶಾಸ್ತ್ರದ ಪರಿಚಯ ಅನ್ನುವಂಥ ಒಂದು ಚಾಪ್ಟರ್ನಲ್ಲಿ ಬರುವಂಥ ಒಂದು ಕೊನೆಯ ಪ್ರಶ್ನೆ ಇದು. ಬಂಡವಾಳಶಾಹಿ ದೇಶ ದೇಶದ ಆರ್ಥಿಕತೆಯ ಕಾರ್ಯವೈಖರಿಯನ್ನು ವಿವರಿಸಿರಿ, ಅದನ್ನು ವ್ಯಾಖ್ಯಾನಿಸಿರಿ. ಈ ರೀತಿಯಾದಂಥ ಒಂದು ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇದೆ ಸ್ನೇಹಿತರೆ, ಹೌದಾ? ಸೊ ಇದು ಭಾಳಷ್ಟು ಸಲ ಎಕ್ಸಾಮಿಗೆ ಬಂದಿಲ್ಲ, ಆದರೂ ಕೂಡ ಒಂದು ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಹಾಗಾಗಿ ನಾವು ಇದನ್ನು ಒಂದೊಂದಾಗಿ ಇವತ್ತು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ನಾವು ಹೇಳಬೇಕಾದ್ರೆ ಬಂಡವಾಳಶಾಹಿ ಅಂದರೆ ಏನು ಅಂತ ನೋಡೋಣ, ಹೌದಾ? ಬಂಡವಾಳಶಾಹಿ ಅಂತಂದರೆ ಉತ್ಪಾದನಾ ಸಾಧನಗಳ ಒಡೆತನವನ್ನು ಖಾಸಗಿ ರಂಗದಲ್ಲಿರುವಂಥದ್ದು, ಹೌದಾ? ಸೊ ಇದರ ಮೇನ್ ಉದ್ದೇಶ ಏನಾಗಿರುತ್ತೆ ಅಂದರೆ ಲಾಭವನ್ನು ಗಳಿಸಿ ಗರಿಷ್ಠೀಕರಣಗೊಳಿಸುವಂಥದ್ದು, ಹೌದಾ? ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಲಾಭವನ್ನು ಮಾಡುವಂಥದ್ದು, ಹೌದಾ? ಹಾಗಾಗಿ ಸೊ ಎಲ್ಲಿ ಈ ಯಾವೊಂದು ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಮಾಣದ ಒಂದು ಇನ್ವೆಸ್ಟ್ಮೆಂಟನ್ನು ಮಾಡಲಾಗತ್ತೆ ಅಂತಂದರೆ ಅದರಿಂದ ನಮಗೆ ರಿಟರ್ನ್ಸನ್ನು ಜಾಸ್ತಿ ಬರಬೇಕು ಅಂತ, ಅದರಿಂದ ಪ್ರಾಫಿಟ್ ಆಗಬೇಕು ಅಂತ, ಹೌದಾ? ಅಂಥ ಒಂದು ಮನೋಭಾವನೆ ಹೊಂದಿರುವಂಥ ಒಂದು ಆರ್ಥಿಕ ಕಾರ್ಯವೈಖರಿಯಾಗಿರುವಂಥ ಒಂದು ಬಂಡವಾಳಶಾಹಿಯ ವ್ಯವಸ್ಥೆಯಾಗಿದೆ ಸ್ನೇಹಿತರೆ, ಹೌದಾ? ಹಾಗಾದರೆ ಯಾವ ಯಾವ ರಾಷ್ಟ್ರದಲ್ಲಿ ಈ ಒಂದು ವ್ಯವಸ್ಥೆಯನ್ನು ಕಾಣುವಂಥದ್ದು ಅಂತಂದರೆ ಆಲ್ರೆಡಿ ಅದ್ರ ಬಗ್ಗೆ ನಿಮಗೆ ಒಂದು ಡೀಟೇಲ್ಸ್ ಆದಂಥದ್ದು ಚಾಪ್ಟರ್ ನಂಬರ್ ಒನ್ರಲ್ಲಿ ಅಂದರೆ ಮೈಕ್ರೋ ಎಕನಾಮಿಕ್ಸ್ನಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ನೀವು ಓದಿದ್ರಿ, ಹೌದಾ? ಬಂಡವಾಳಶಾಹಿ ಅಥವಾ ಒಂದು ಮಾರುಕಟ್ಟೆ ಅರ್ಥವ್ಯವಸ್ಥೆ ಕುರಿತು ಒಂದು ಲಘು ಟಿಪ್ಪಣಿ ಬರೀರಿ ಅನ್ನುವಂಥದ್ದು ಕೇಳಿದ್ರಿ, ಅಥವಾ ಅದನ್ನು ನೋಡಿದ್ರಿ ಸ್ನೇಹಿತರೆ. ಅಲ್ಲಿ ನೀವು ಡೀಟೇಲ್ಸ್ ಆಗಿ ಎಲ್ಲನೂ ಸ್ಟಡಿ ಮಾಡಿದ್ರಿ, ಅದರ ಲಕ್ಷಣಗಳೇನು ಎಲ್ಲನೂ ಅಂತ. ಬಟ್ ಇಲ್ಲಿ ನಾವು ಏನು ಮಾಡಬೇಕು ಆಗಿದೆ ಅಂದರೆ ಬಂಡವಾಳಶಾಹಿ ದೇಶದ ಒಂದು ಆರ್ಥಿಕತೆಯ ಒಂದು ಕಾರ್ಯವೈಖರಿ ಯಾವ ರೀತಿಯಾಗಿರುತ್ತೆ, ಏನನ್ನ ಒಳಗೊಂಡಿದೆ ಅನ್ನುವಂಥದ್ದು ನಾವು ಒಂದೊಂದಾಗಿ ನೋಡ್ತಾ ಬರಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಈ ಒಂದು ಕಂಟೆಂಟಿಗೂ ಮತ್ತು ಅಲ್ಲಿಂದ ಇರುವಂಥ ಕಂಟೆಂಟಿಗೂ ಸ್ವಲ್ಪ ವ್ಯತ್ಯಾಸ ಇದೆ, ಹೌದಾ? ಸೊ ಪ್ರಶ್ನೆ ಅದೇ ಒಂದು ಹೋಲಿಕೆ ಹೊಂದಿದ್ರೂ ಸಹ ಇಲ್ಲಿ ಏನಾಗಿರುತ್ತೆ ಅಂದರೆ ಒಂದಿಷ್ಟು ಕಂಟೆಂಟನ್ನು ನಾವು ಬೇರೆ ರೀತಿಯಲ್ಲಿ ವ್ಯಾಖ್ಯಾನಿಸಬೇಕಾಗತ್ತೆ ಸ್ನೇಹಿತರೆ. ಮೊದಲನೇದಾಗಿ ನಾವು ಅದನ್ನು ತೆಗೆದುಕೊಳ್ಬೇಕಾದ್ರೆ ಸೊ ಮೊದಲು ಈ ಒಂದು ಆರ್ಥಿಕತೆಯು ಎಲ್ಲೆಲ್ಲಿದೆ ಅಂತ ನಾವು ತೆಗೆದುಕೊಂಡಾಗ ಸೊ ಮೊದಲು ನಿಮ್ಗೆ ಗೊತ್ತಿದೆ ಅಮೇರಿಕಾ, ಹೌದಾ? ಸೊ ಅಮೇರಿಕಾ ಆಗಿರ್ಬೋದು, ಮತ್ತು ಅದಾದ ನಂತರ ಯುರೋಪ್ ರಾಷ್ಟ್ರಗಳಾಗಿರ್ಬೋದು. ಅಂದರೆ ಅಮೇರಿಕಾದಲ್ಲಿ ಸ್ಪೆಷಲಿ ನಾರ್ತ್ ಅಮೇರಿಕಾ ಅಂತ ಕರಿತಾ ಇದ್ದೀವಿ, ಉತ್ತರ ಅಮೇರಿಕಾ ಅಂತ. ಆಮೇಲೆ ಏಷ್ಯಾದ ಒಂದು ಇಷ್ಟು ಕೆಲವು ರಾಷ್ಟ್ರಗಳಲ್ಲಿ ಈ ರೀತಿಯಾದಂಥ ಒಂದು ವ್ಯವಸ್ಥೆನ ನಾವು ಕಾಣುವಂಥದ್ದು, ಹೌದಾ? ಅದಾದ ನಂತರ ಈ ಒಂದು ರಾಷ್ಟ್ರದಲ್ಲಿ ಸೊ ಪ್ರಮುಖವಾಗಿ ಉತ್ಪಾದನಾ ಸಾಧನಗಳೆಲ್ಲನೂ ಕೂಡ ಸೊ ಯಾರ ಒಂದು ಕೈಯಲ್ಲಿರುತ್ತೆ ಅಂದರೆ ಖಾಸಗಿ ರಂಗದವರ ಕೈಯಲ್ಲಿರುತ್ತೆ ಸ್ನೇಹಿತರೆ, ನೆನಪಿರಲಿ. ಸೊ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತು ಯಾರಿಗಾಗಿ ಉತ್ಪಾದಿಸಬೇಕು, ಇವೆಲ್ಲನೂ ಕೂಡ ಉತ್ಪಾದನಾ ಚಟುವಟಿಕೆಗಳನ್ನು ಯಾರ ಕೈಯಲ್ಲಿರುತ್ತೆ ಅಂದರೆ ಖಾಸಗಿ ರಂಗದವರ ಕೈಯಲ್ಲಿ ಇರುವಂಥದ್ದು. ಇದು ನಿಮ್ಗೆ ಗೊತ್ತಿದೆ ಸ್ನೇಹಿತರೆ. ಅದಾದ ನಂತರ ಸೊ ಒಂದು ನಿರ್ದಿಷ್ಟವಾದಂಥ ಬೆಲೆಗೆ ಸೊ ಶ್ರಮದ ಮಾರಾಟದ ಮತ್ತು ಖರೀದಿಯನ್ನು ಸೊ ಮಾಡಲಾಗುತ್ತೆ. ಅಂದರೆ ಸೊ ಎಷ್ಟು ವಸ್ತುವನ್ನು ಉತ್ಪಾದಿಸಬೇಕು, ಆ ವಸ್ತುವಿಗೆ ಯಾವ ಬೆಲೆ ಕೊಡಬೇಕು ಮತ್ತು ಯಾವ ಬೆಲೆಯಲ್ಲಿ ಶ್ರಮಿಕರನ್ನು ನಾವು ನೇಮಕಾತಿ ಮಾಡ್ಕೋಬೇಕು ಅನ್ನುವಂಥದ್ದು, ಇದನ್ನು ಕೂಡ ಒಂದು ಬಂಡವಾಳಶಾಹಿ ಆರ್ಥಿಕತೆಯನ್ನು ನಿರ್ಧಾರ ಮಾಡುವಂಥದ್ದು, ಹೌದು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಅವುಗಳನ್ನು ಏನು ಮಾಡ್ತಾ ಇದ್ದೀವಿ, ಸೊ ಈ ಒಂದು ಉದ್ದೇಶನ ಹೊಂದಿರುವಂಥದ್ದು. ಅದಾದ ನಂತರ ಉತ್ಪಾದನೆಗಳನ್ನೆಲ್ಲನೂ ಕೂಡ ಮಾರಾಟ ಮಾಡುವಂಥ ಒಂದು ಮನೋಭಾವನೆ.
ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಸೊ ಸ್ವಲ್ಪ ಕನ್ಸಂಪ್ಷನ್ಗೋಸ್ಕರ, ಸ್ವ ಅನುಭೋಗಕ್ಕೋಸ್ಕರ ನಡೆಯುವಂಥದ್ದಲ್ಲ, ಹೌದಾ? ಈ ಏನನ್ನು ನಾವು ಉತ್ಪಾದನೆ ಮಾಡ್ತೀವಿ, ಆ ಉತ್ಪಾದನೆ ಆದಿದ್ದೆಲ್ಲನೂ ಕೂಡ ಮಾರಾಟ ಮಾರು ಮಾರಾಟಕ್ಕೆ ಕಳಿಸುವಂಥದ್ದು, ಹೌದಾ? ಸೊ ಮಾರಾಟ ಮಾಡಿ ಅದರಿಂದ ಬಂದಂಥ ಒಂದು ಕಂಪನಿಗೆ ಆಗಿರ್ಬೋದು ಅಥವಾ ಒಂದು ವ್ಯವಸ್ಥೆಗೆ ಅದನ್ನು ಲಾಭ ಬರುವಂಥದ್ದು, ಹೌದಾ? ಈ ಎಲ್ಲ ಒಂದು ಗುಣಲಕ್ಷಣಗಳನ್ನು ಸುಮಾರು ನಾವು ನೋಡ್ತಾ ಬರ್ತೀವಿ ಸ್ನೇಹಿತರೆ. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ನಾವು ಹೇಳಬೇಕಂತಂದರೆ ಇಲ್ಲಿ ಸರ್ಕಾರದ ಒಂದು ಹಸ್ತಕ್ಷೇಪ ಭಾಳ ಕಡಿಮೆ ಪ್ರಮಾಣದಲ್ಲಿರುತ್ತೆ, ಹೌದಾ? ಮಿತ ಮಿತಿಯಲ್ಲಿ ಇರುತ್ತೆ ಅಂತ ನಾವು ಹೇಳ್ಬೋದು. ಅಂದರೆ ಸರ್ಕಾರದ ಒಂದು ಹಸ್ತಕ್ಷೇಪ ಏನಿರುತ್ತೆ ಉತ್ಪಾದನೆಗೆ ಸಂಬಂಧಪಟ್ಟಂಥದ್ದು ಅಥವಾ ಉತ್ಪಾದನಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಒಂದು ನಿರ್ಧಾರ ತೆಗೆದುಕೊಳ್ಳುವಂಥದ್ದು ಯಾರ್ದು ಅಂತಂದರೆ ಅದು ಖಾಸಗಿ ರಂಗ, ಹೌದಾ? ಸೊ ಖಾಸಗಿ ರಂಗ ಅಂತಂದರೆ ಯಾವುದು? ಬಂಡವಾಳಶಾಹಿ ಆರ್ಥಿಕತೆ. ಹಾಗಾಗಿ ಸರ್ಕಾರ ಅಂದರೆ ಯಾವುದು? ಇಲ್ಲಿ ಕೇಂದ್ರ ಸರ್ಕಾರ, ಹೌದಾ? ಈ ಕೇಂದ್ರ ಸರ್ಕಾರ ಸೊ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆಯನ್ನು ಮಾಡಬೇಕು ಅನ್ನುವಂಥದ್ದು, ಇದಕ್ಕೆ ಯಾವುದೇ ರೀತಿಯಂಥ ಸರ್ಕಾರದ ಒಂದು ಹಸ್ತಕ್ಷೇಪ ಇರುವುದಿಲ್ಲ, ಹೌದಾ? ಹಾಗಾಗಿ ಅದರದ್ದು ಒಂದು ಹಸ್ತಕ್ಷೇಪ ಕಡಿಮೆ ಇರುವಂಥದ್ದು ಅಂತ ನಾವು ಹೇಳ್ತಾ ಇದೀವಿ. ಹಾಗಂದ್ರೆ ಏನು? ಸೊ ಅಂದರೆ ಏನು? ಸೊ ಸರ್ಕಾರ ಇದೆ ಅಂತ ಇಟ್ಕೊಳ್ಳಿ, ಆ ಸರ್ಕಾರ ಕೇವಲ ಏನು ಮಾಡಬೇಕು ಅಂತಂದರೆ ಸೊ ತನ್ನ ಒಂದು ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡುವುದಾಗಿರ್ಬೋದು ಅಥವಾ ಸಮಾಜದ ಒಂದು ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಹೌದಾ? ಸೊ ಆ ಕಡೆಗೆ ಜಾಸ್ತಿ ಒಂದು ಏನು ಮಾಡಬೇಕು, ಗಮನವನ್ನು ಕೇಂದ್ರೀಕರಿಸಬೇಕಾಗತ್ತೆ ವ್ಯವ ಸ್ನೇಹಿತರೆ. ಅದಲ್ಲದೆ ರಾಷ್ಟ್ರದ ಒಂದು ರಕ್ಷಣೆ ಮಾಡುವಂಥದ್ದಾಗಿರ್ಬೋದು, ಈ ಒಂದು ಇದಕ್ಕೆ ಶಾಸನಗಳನ್ನು ರೂಪಿಸುವಂಥದ್ದಾಗಿರ್ಬೋದು. ಅದು ಆಲ್ರೆಡಿ ಅವೆಲ್ಲ ಕಾನ್ಸೆಪ್ಟು ನಿಮ್ಗೆ ಗೊತ್ತಿದೆ. ಸೊ ಒಂದು ಬಣ್ಣ ಬಂಡವಾಳಶಾಹಿ ಅಥವಾ ಆರ್ಥಿಕ ಅಭಿವೃದ್ಧಿ ಹೊಂದಿರುವಂಥ ರಾಷ್ಟ್ರ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರದಲ್ಲಿ ನಿನ್ನಿನ ಒಂದು ವಿಡಿಯೋನಲ್ಲಿ ನೋಡಿದ್ದರೆ ನೀವು, ಹೌದಾ? ಅಲ್ಲೆಲ್ಲನೂ ಕೂಡ ಡೀಟೇಲ್ಸ್ ಆಗಿ ನಾವು ಸ್ಟಡಿ ಮಾಡಿದ್ವಿ ಸ್ನೇಹಿತರೆ. ಹಾಗಾಗಿ ಹೌದಾ? ಸೊ ಇಲ್ಲಿ ಬಂಡವಾಳಶಾಹಿ ಆರ್ಥಿಕತೆಯಲ್ಲೂ ಕೂಡ ಅದೇ ಒಂದು ಹಿನ್ನೆಲೆಯಲ್ಲಿ ನಡೆಯುವಂಥದ್ದು. ಹಾಗಾಗಿ ಈಗ ಆ ಕಾನ್ಸೆಪ್ಟನ್ನು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi ಅಂತೇಳಿ, P U C second year, ಹೌದಾ? ಸೊ ಇವತ್ತಿನ ಒಂದು ಈ ಕಾನ್ಸೆಪ್ಟನ್ನು ನಾವು ಒಂದೊಂದಾಗಿ ನೋಡ್ತಾ ಬರೋಣ ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಹೌದಾ? ಸೊ ಇದನ್ನು ಸ್ವಲ್ಪ ದೊಡ್ಡದು ಮಾಡ್ಕೊಳ್ತಾ ಇದ್ದೀನಿ, ನಿಮಗೂ ಕಾಣಲಿ ಅಂತ ಅನ್ನುವಂಥ ಒಂದು ಭಾವನೆ. ಇದನ್ನು ಮಾರ್ಕ್ ಮಾಡ್ಕೊಡ್ತೀನಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ, ಹೌದಾ? ಇಲ್ಲಿ ನೋಡಿ ಸ್ನೇಹಿತರೆ, ಬಂಡವಾಳಶಾಹಿ ದೇಶದ ಆರ್ಥಿಕತೆ ಕಾರ್ಯವೈಖರಿ ಯಾವುದೇ ರೀತಿಯಾಗಿರುತ್ತೆ ನೋಡಿ, ಹೌದಾ? ನಾ ಹೇಳ್ದಂಗೆ ಉತ್ತರ ಅಮೇರಿಕಾ, ಯುರೋಪ್ ಮತ್ತು ಏಷ್ಯಾದ ಕೆಲವು ದೇಶಗಳು, ಹೌದಾ, ಬಂಡವಾಳಶಾಹಿ ದೇಶಗಳ ಅರ್ಹತೆಯನ್ನು ಪಡೆದಿವೆ, ಹೌದಾ? ಸೊ ಬಂಡವಾಳಶಾಹಿ ತತ್ವದ ಪ್ರ ಹಾಂ ಪ್ರಕಾರ ಸೊ ಸಂಘಟಿತವಾದಂಥ ಉತ್ಪಾದನಾ ಘಟಕಗಳ ಗಮನಾರ್ಹ ಅಸ್ತಿತ್ವ ಹೊಂದಿದೆ. ಉತ್ಪಾದನಾ ಘಟಕಗಳನ್ನು ಉದ್ಯಮ ಘಟಕಗಳು ಎಂದು ಕರೆಯಲಾಗಿದೆ, ಹೌದಾ? ಇವುಗಳು ಖಾಸಗಿ ಒಡೆತನದಲ್ಲಿ ಇರುತ್ತವೆ. ಉದ್ಯಮ ಘಟಕದಲ್ಲಿ ಉದ್ಯಮಿ ಅಥವಾ ಉದ್ಯಮಗಳು ಸೊ ವ್ಯವಹಾರದ ಕೇಂದ್ರ ಬಿಂದುವಾಗಿರುತ್ತಾರೆ, ಹೌದಾ? ಸೊ ಏನನ್ನು ಉತ್ಪಾದನೆ ಮಾಡಬೇಕು, ಹೇಗೆ ಉತ್ಪಾದನೆ ಮಾಡಬೇಕು ಅನ್ನುವಂಥದ್ದು ಎಲ್ಲನೂ ಕೂಡ ಸೊ ಅವರು ನಿರ್ಧಾರ ಮಾಡುವಂಥದ್ದು. ಅವರು ಮಾರುಕಟ್ಟೆಯಿಂದ ಕಾರ್ಮಿಕರನ್ನು ಕೂಲಿಗಾಗಿ ಅಥವಾ ಹಾಂ ಕೂಲಿಗಾಗಿ ತೆಗೆದುಕೊಳ್ಳುತ್ತಾರೆ, ಹೌದಾ? ಸೊ ಜೊತೆಗೆ ಬಂಡವಾಳ ಮತ್ತು ಭೂಮಿಯನ್ನು, ಸೇವೆಗಳನ್ನು ಏನು ಮಾಡ್ತಾ ಇದ್ದಾರೆ ಅಂದರೆ ಅವರು ಕೂಡ ನೇಮಕಾತಿ ಮಾಡ್ಕೊಳ್ತಾರೆ, ಹೌದಾ? ಸೊ ನೇಮಿಸಿಕೊಳ್ಳುವಂಥವ್ರು, ಹೌದಾ? ಈ ನೇಮಿಸಿ ಸೊ ಹೂಡುವಳಿಗಳನ್ನೆಲ್ಲನೂ ಬಾಡಿಗೆ ರೂಪದಲ್ಲಿ ಅಥವಾ ಬಾಡಿಗೆಯನ್ನು ಪಡೆದ ನಂತರ ಸೊ ಅವರು ಉತ್ಪಾದನೆ ಕಾರ್ಖಾನೆಯನ್ನು ಅಥವಾ ಕಾರ್ಯವನ್ನು ಕೈಗೊಳ್ಳುತ್ತಾರೆ ಅಥವಾ ಕೈಗೆ ಕೈಗೆತ್ತಿಕೊಳ್ಳುತ್ತಾರೆ ಅಂತ. ಅಂದರೆ ಸೊ ಏನನ್ನ ಇವತ್ತು ಉತ್ಪಾದನೆ ಮಾಡಬೇಕಾಗಿದೆ, ಹೇಗೆ ಉತ್ಪಾದನೆ ಮಾಡಬೇಕು ಅನ್ನುವಂಥದ್ದು ಇದೆಲ್ಲನೂ ಕೂಡ ಏನು ಮಾಡ್ತಾ ಇದೆ ಒಂದು ಖಾಸಗಿ ರಂಗ ಡಿಸೈಡ್ ಮಾಡುವಂಥದ್ದು. ಅಂದರೆ ಯಾವುದು ಇಲ್ಲಿ ಖಾಸಗಿ ರಂಗ ಅಂದರೆ ಬಂಡವಾಳಶಾಹಿ ವ್ಯವಸ್ಥೆ ಸ್ನೇಹಿತರೆ. ಯಾಕಂತಂದರೆ ಒಂದಿಷ್ಟು ಅವ್ರ ಹತ್ರ ದುಡ್ಡು ಇರಲಿಲ್ಲ ಅಂದರೂ ಶೇರನ್ನು ತೊಗೊಳ್ತಾರೆ. ಹಾಂ, ಶೇರ್ ಹೋಲ್ಡರ್ಸಿಂದ ಸೊ ಆ ಅಮೌಂಟನ್ನು ಕಲೆಕ್ಟ್ ಮಾಡಿ ಆ ಅಮೌಂಟಿಂದ ಕಂಪನಿಯನ್ನು ನಡೆಸುವಂಥದ್ದು, ಅಲ್ಲಿ ಉತ್ಪಾದನೆ ಮಾಡುವಂಥದ್ದು, ಅದರ ಜೊತೆಗೆ ಒಂದಿಷ್ಟು ಹುಡುವಳಿಗಳನ್ನು, ಹುಡುವಳಿ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು, ಹೌದಾ? ಅವು ಇನ್ವೆಸ್ಟ್ಮೆಂಟ್ ಎಲ್ಲ ಆದ ನಂತರ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಅವುಗಳನ್ನು ಜೋಡಿಸಿ ಉತ್ಪಾದನಾ ಚಟುವಟಿಕೆಗಳನ್ನು ಆರಂಭ ಮಾಡುವಂಥದ್ದು. ನೋಡಿ ಸ್ನೇಹಿತರೆ, ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಲು ಆಗಿ ಹಾಂ ಅವರಿಗಿರುವ ಉತ್ತೇಜನವೇನೆಂದರೆ ಅವುಗಳನ್ನು ಮಾರಾಟ ಮಾಡಿ ಲಾಭ ಗಳಿಸುವುದು. ನೋಡಿ ಸ್ನೇಹಿತರೆ, ಸೊ ಅವ್ರಿಗೆ ಮೇನ್ ಉದ್ದೇಶ ಏನಂದರೆ ಲಾಭ, ಹೌದಾ? ಸೊ ಎಲ್ಲಿ ಲಾಭ ಸಿಗ್ತಾ ಇದೆ ಅಲ್ಲಿ ಮಾತ್ರ ಜಾಸ್ತಿ ವಸ್ತುಗಳನ್ನು ಉತ್ಪಾದನೆ ಮಾಡೋಕ್ಕೆ ಅವರು ಇಷ್ಟಪಡುವಂಥವ್ರು, ಹೌದಾ? ಸೊ ಇಲ್ಲಾಂದರೆ ಅವರು ಯಾವುದೇ ರೀತಿಯಂಥ ವಸ್ತುಗಳನ್ನು ಉತ್ಪಾದನೆ ಮಾಡುವುದಿಲ್ಲ, ಹೌದಾ? ಹಾಗಾಗಿ ಸೊ ಈ ಪ್ರಕ್ರಿಯೆಯಲ್ಲಿ ಅವರು ಗಂಡಾಂತರಗಳನ್ನು, ಅನಿಶ್ಚಿತತೆಗಳನ್ನು ನಿಭಾಯಿಸುತ್ತಾರೆ. ನೋಡಿ ಸ್ನೇಹಿತರೆ, ಸೊ ಕೆಲವು ಸಲ ಏನಾಗುತ್ತೆ ಅಂತಂದರೆ ಗಂಡಾಂತರ ಅಂದರೆ ನಿಮ್ಗೆ ಗೊತ್ತಿದೆಯಲ್ಲ, ಸೊ ನಾವು ಅಂದ್ಕೊಂಡಂಗೆ ಎಲ್ಲ ಕೂಡ ಕಂಡೀಷನ್ಸ್ ಇರಲ್ಲ, ಹೌದಾ? ಸೊ ಅವಾಗ ಸಡನ್ನಾಗಿ ಏನಾಗುತ್ತೆ ಅಂತಂದರೆ ಅಂದ್ಕೊಂಡಿರೋಷ್ಟು ಉತ್ಪಾದನೆ ಆಗಿರ್ತದೆ, ಬಟ್ ಅದಕ್ಕೆ ತಕ್ಕಂತೆ ಮಾರುಕಟ್ಟೆಯಲ್ಲಿ ಮಾರಾ ಸೊ ಮಾರಾಟ ಮಾಡಬೇಕಂದ್ರೆ ಅದಕ್ಕೆ ಬೆಲೆ ಇರುವುದಿಲ್ಲ, ಹೌದಾ? ಆ ಬೆಲೆ ಇರಲಾರ್ದಕ್ಕೋಸ್ಕರ ತನ್ನ ವಸ್ತು ಎಲ್ಲ ಉತ್ಪಾದನೆ ಆಗಿದ್ದು ಮಾರಾಟ ಆಗದೆ ಉಳಿಬೋದು. ಇದನ್ನು ಕೂಡ ಇಂಥವೆಲ್ಲನೂ ಕೂಡ ಏನು ಮಾಡಬೇಕಾಗತ್ತೆ, ಎದುರಿಸ್ಬೇಕಾಗತ್ತೆ, ಹೌದಾ? ಅನಿಶ್ಚಿತತೆಗಳು ನಿಭಾಯಿಸಬೇಕಾಗುತ್ತದೆ ಅಥವಾ ನಿಭಾಯಿಸುತ್ತಾರೆ. ಸೊ ಉದಾಹರಣೆಗೆ ತೆಗೆದುಕೊಂಡರೆ ಅವರು ಉತ್ಪಾದಿಸುತ್ತಿರುವ ಅಥವಾ ಉತ್ ಹಾಂ ಉತ್ಪಾದಿಸುತ್ತಿರುವ ಸರಕುಗಳಿಗೆ ಸಾಕಷ್ಟು ಹೆಚ್ಚಿನ ಬೆಲೆಯನ್ನು ಪಡೆಯಲು ಅವರು ಪಡೆಯುವುದಿಲ್ಲ. ಅವಾಗೇನಾಗುತ್ತೆ, ಮಾರ್ಕೆಟ್ನಾಗೆ ಪ್ರೈಸ್ ಏನಾಗುತ್ತೆ, ಆಟೋಮೆಟಿಕ್ ಫಾಲ್ ಆಗಿರುತ್ತೆ. ಅಂಥ ಸಮಯಕ್ಕೆ ಸೊ ಅವರು ಬೆಳೆದಂಥ ಬೆಳೆ ಆಗಿರ್ಬೋದು, ಅವರು ಮಾಡಿರುವಂಥ ವಸ್ತುವಿಗೆ ಮಾರುಕಟ್ಟೆಯಲ್ಲಿ ಬೆಲೆ ಸಿಗುವುದಿಲ್ಲ ಸ್ನೇಹಿತರೆ. ಅವಾಗ ಒಂದಿಷ್ಟು ಅವರಿಗೆ ಲಾಸ್ ಆಗುತ್ತೆ. ಆ ಲಾಸ್ನು ಕೂಡ ಅವರು ಬೇ ಮಾಡೋಕ್ಕೆ ರೆಡಿ ಇರಬೇಕು ಅಂತ. ಇದು ಅವರು ಗಳಿಸುವ ಲಾಭದ ಇಳಿಕೆಗೆ ಕಾರಣವಾಗುತ್ತದೆ. ನೋಡಿ, ಸೊ ಅವ್ರು ಅಂದ್ಕೊಂಡಿದ್ದು ಎಷ್ಟು ಔಟ್ಪುಟ್ ಇರುತ್ತೆ, ಆ ಔಟ್ಪುಟ್ ಏನಾಗುತ್ತೆ, ಕಡಿಮೆ ಆಗುತ್ತೆ ಸ್ನೇಹಿತರೆ, ಹೌದು. ಸೊ ಒಂದು ಬಂಡವಾಳಶಾಹಿ ದೇಶದಲ್ಲಿ ಉತ್ಪಾದನಾಂಗಗಳು ಮಾರುಕಟ್ಟೆಯಲ್ಲಿ ಉತ್ಪನ್ನಗಳ ಉತ್ಪಾದನೆ ಮತ್ತು ಮಾರಾಟದ ಪ್ರಕ್ರಿಯೆ ಮೂಲಕ ತಮ್ಮ ಲಾಭವನ್ನು ಗಳಿಸುತ್ತವೆ. ನೋಡ್ರಿ, ಸೊ ಅಂದರೆ ಏನ್ರಿ, ಈಗ ಮಾರ ಬಂಡವಾಳಶಾಹಿ ಆರ್ಥಿಕತೆ ಇದೆಯಲ್ಲ, ಆ ಬಂಡವಾಳಶಾಹಿ ಆರ್ಥಿಕತೆಯಿಂದ ಸೊ ಏನಾಗುತ್ತೆ ಅಂದರೆ ಈ ರೀತಿಯಾದಂಥ ಒಂದು ವಸ್ತುವನ್ನು ಉತ್ಪಾದನೆ ಮಾಡಿ ಆ ಉತ್ಪಾದನೆ ಮಾಡಿದ್ದೆಲ್ಲನೂ ಕೂಡ ಮಾರಾಟ ಮಾಡುವಂಥದ್ದು. ಕ್ಷಮಿಸಿ ಸ್ನೇಹಿತರೆ, ಸೊ ಕರೆಂಟ್ ಇವಾಗ ತಾನೇ ಹೋಯಿತು, ಸೊ ಇರಲಿ. ಸೊ ನನ್ನ ಮುಖ ಕಾಣಿಸ್ತಾ ಇದೆ ನಿಮಗೆ, ಸೊ ಕಂಟೆಂಟ್ ಅಂತಿಗೂ ಏನೂ ಸಮಸ್ಯೆ ಇಲ್ಲ. ಓಕೆ, ಸೊ ನೋಡಿ ಸ್ನೇಹಿತರೆ, ಇದೇ ಒಂದು ಕಾನ್ಸೆಪ್ಟನ್ನು ನಾನು ಇಲ್ಲಿ ಏನು ಮಾಡಿದ್ದೀನಿ, ಈ ಒಂದು ಈ ಥರ ಅದನ್ನು ತೊಗೊಂಡಿದ್ದೀನಿ. ಮೇಲಿನ ಕಂಟೆಂಟ್ ಆದರೂ ನೀವು ಬರಿಬೋದು, ಇದಾದರೂ ಬರಿಬೋದು ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ? ಸೊ ಈಗ ಮೊದಲು ನಾನು ಏನು ಎಕ್ಸ್ಪ್ಲೇನ್ ಮಾಡಿದ್ದು ನೋಡ್ರಿ, ಆ ಕಂಟೆಂಟೇ ಇಲ್ಲಿ ನಾನು ತೊಗೊಂಡಿರುವಂಥದ್ದು ಸ್ನೇಹಿತರೆ. ನೋಡಿ ಇಲ್ಲಿ.
ಮಾರ್ಕ್ ಮಾಡ್ತಾ ಇದ್ದೀನಿ ಗ್ರೀನ್ ಕಲರ್ಲಿಂದ. ಸೊ ಆಲ್ರೆಡಿ ನೋಡಿ, ಬಂಡವಾಳಶಾಹಿ ದೇಶದ ಆರ್ಥಿಕತೆಯ ಕಾರ್ಯವೈಖರಿ. ಸೊ ಯುರೋಪ್, ಉತ್ತರ ಅಮೆರಿಕ ಮತ್ತು ಏಷ್ಯಾದ ಕೆಲವು ದೇಶಗಳು ಬಂಡವಾಳಶಾಹಿ ದೇಶಗಳ ಅರ್ಹತೆಯನ್ನು ಪಡೆದಿವೆ. ಅದರ ಗುಣಲಕ್ಷಣಗಳು ಈ ಕೆಳಗಿನಂತಿವೆ. ಹೌದಾ? ಉತ್ಪಾದನಾ ಸಾಧನಗಳ ಖಾಸಗಿ ಒಡೆತನದಲ್ಲಿದೆ. ಉತ್ಪಾದನಾಂಗಗಳ ಅಥವಾ ಉತ್ಪಾದನೆಗಳ ಮಾರಾಟಕಟ್ಟೆಯಲ್ಲಿ ಮಾರುವ ಉದ್ದೇಶಕ್ಕಾಗಿ ಉತ್ಪಾದನೆ ಆಗಿರುತ್ತದೆ. ಹೌದಾ? ಒಂದು ನಿರ್ದಿಷ್ಟ ಬೆಲೆಗೆ ಶ್ರಮದ ಮಾರಾಟ ಅಥವಾ ಖರೀದಿಯನ್ನು ಮಾಡಲಾಗುತ್ತದೆ. ಆರ್ಥಿಕತೆಯಲ್ಲಿ ಸರ್ಕಾರದ ಹಸ್ತಕ್ಷೇಪ ಕನಿಷ್ಠವಾಗಿರುತ್ತದೆ. ನೋಡಿ, ಹೌದಾ? ಇವೆಲ್ಲ ನಾ ಹೇಳಿದ್ದೆ ಪಾಯಿಂಟ್ಸ್ ಅದಾವ ಸ್ನೇಹಿತರೆ. ಹೌದಾ? ಸೊ ಹಾಗಾಗಿ ಸೊ ಇಷ್ಟು ಈ ಕಂಟೆಂಟು ನಿಮಗೆ ನಿಖರವಾಗಿರುತ್ತೆ. ಸೊ ಇದು ಭಾಳ ಇಂಪಾರ್ಟೆಂಟ್ ಅಲ್ಲ, ಮೂರನೇ ಪಾಯಿಂಟ್ಸು ಇದು ಇಂಪಾರ್ಟೆಂಟು ನನ್ನ ಪ್ರಕಾರ. ಆಲ್ರೆಡಿ ಒಂದನೇದು ರಾಜ್ಯ ಮತ್ತು ಕುಟುಂಬ ವಲಯ ಅಂತಿದೆ ನೋಡಿ, ಸರ್ಕಾರ, ಅದು ಬರುತ್ತೆ. ಅದಾದ ನಂತರ ಎರಡನೇ ಇಂಪಾರ್ಟೆಂಟ್ ಅಂದ್ರೆ differs between the micro and macro ಅಂತ ಬರುತ್ತೆ. ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಹೇಗೆ ಭಿನ್ನವಾಗಿದೆ ಅನ್ನುವಂಥದ್ದು ಇದೆಯಲ್ಲ, ಅದು ಎರಡನೇ ಇಂಪಾರ್ಟೆಂಟ್. ಅದಾದ ನಂತರ ಇದು ಮೂರನೇ ಇಂಪಾರ್ಟೆಂಟ್ ಸ್ನೇಹಿತರೆ. ಹಾಗಾಗಿ ಸೊ ಮೂರುಗಳನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಅಂದರೆ ಮೂರಲ್ಲಿ ಒಂದು ಫಿಕ್ಸ್ ಆಗಿ ಬರುತ್ತೆ ನೀವು. ಹೌದಾ? ನಾಲ್ಕು ಅಂಕದ. ಸೊ ಈ ಒಂದು ಚಾಪ್ಟರ್ನಲ್ಲಿ ನಿಮಗೆ ಕೊನೆಗಾಗಿ ಹೇಳ್ತಾ ಇದ್ದೀನಿ. ಸೊ ಎಷ್ಟು ಬರುತ್ತೆ ಅಂತಂದರೆ ನಿಮ್ಗೆ ಗೊತ್ತಿದೆ. ಹೌದಾ? ಅಲ್ಲಿ ಸೊ ಟೋಟಲ್ ಆಗಿ ನಿಮ್ಗೆ ಬರುವಂಥದ್ದು ಅಂದರೆ ಆರು ಮಾರ್ಕ್ಸ್ ಬರ್ಬೋದು ಮ್ಯಾಕ್ಸಿಮಮ್, ಮಿನಿಮಮ್ ಐದು. ಹೌದಾ? ನಾಲ್ಕು ಪ್ಲಸ್ ಇನ್ನೊಂದು ನಿಮಗೆ ಗೊತ್ತಿದೆ. ಹೌದಾ? ಆಲ್ರೆಡಿ ಸೊ ಏನಂದರೆ ನಾಲ್ಕು ಒಂದು ಕಡೆ ಬರುತ್ತೆ. ಸೊ ಪ್ಲಸ್ ಇನ್ನೊಂದು ಏನು ಬರ್ಬೋದು ಅಂದರೆ ಒನ್ ಮಾರ್ಕ್ಸ್ ಬರ್ಬೋದು, ಅಥವಾ ಇನ್ನೊಂದು ಸಲನೂ ಒನ್ ಮಾರ್ಕ್ಸ್ನು ಆ್ಯಡ್ ಆಗ್ಬೋದು. ಟೋಟಲ್ ನಿಮಗೆ ಸಿಕ್ಸ್ ಮಾರ್ಕ್ಸ್ ಬರುವಂಥ ಸಾಧ್ಯತೆ ಇದೆ. ಐದು ಸೊ ಡೆಫಿನೆಟ್ ಆಗಿ ಸೊ ಒಂದು ಮಾರ್ಕ್ಸ್ ಎಕ್ಸ್ಟ್ರಾ ಬಂತಂದರೆ ಅದು ಒನ್ ವರ್ಡ್ ಅಲ್ಲಿ ಇರ್ಬೋದು, ಚೂಸ್ the correct answer ಇರ್ಬೋದು, ಫಿಲ್ ಇನ್ the blanks ಇರ್ಬೋದು, ಎಲ್ಲ ಸೇರಿ ನಿಮಗೆ ಆರು ಅಂಕ ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ಇಷ್ಟು ಎಲ್ಲನೂ ಕೂಡ ಏನಂತಂದರೆ ನಮ್ಮ ಒಂದು ಇವತ್ತಿನ ಒಂದು ಕಂಟೆಂಟಿಗೆ ಸಂಬಂಧಪಟ್ಟಂತೆ ವಿಷಯ ವಿದ್ಯಾರ್ಥಿಗಳೇ. ಸೊ ಇದು ನಿಮ್ಗೆ ಗೊತ್ತಿದೆ, ನನ್ನ ಯೂಟ್ಯೂಬ್ ಚಾನಲ್ಸು ರವಿ ಎಕನಾಮಿಕ್ಸ್ ಅಂತ ಅಥವಾ Economics Ravi ಅನ್ನುವಂಥದ್ದು ಸೆವೆಂಟೀನ್ ಸೆವೆಂಟಿ ಸಿಕ್ಸ್ ನನ್ನ ಯೂಟ್ಯೂಬ್ ಚಾನಲ್ಸು. ಸೊ ನನ್ನ ಯೂಟ್ಯೂಬ್ ಚಾನಲ್ಸಲ್ಲಿ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸ್ವಲ್ಪ ಸಂಪೂರ್ಣವಾಗಿ ವಾಚ್ ಮಾಡಿ ಮತ್ತು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿದ್ಯಾರ್ಥಿಗಳೇ. ಓಕೆ, ಧನ್ಯವಾದಗಳು, ತುಂಬು ಹೃದಯದ ಧನ್ಯವಾದಗಳು.